ಈಗ ಹೊಂಟೀವಿ ನಾಷ್ಟಾಕ್ಕ ಯಲ್ಲಾಪುರಿಗೆ.
ಯಲ್ಲಾಪುರಿಗೆ.
ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ, welcome to my channel. ನಾವಿವತ್ತು ಒನ್ ಡೇ ಟ್ರಿಪ್ಪಿಗೆ ಹೊಂಟೀವಿ ಫ್ಯಾಮ್ಲಿ ಜೊತೆ. ಏನೇನು ಮಾಡ್ತೀವಿ, ಏನು ಎಲ್ಲಿ ಹೊಂಟೀವಿ, ಸ್ವಲ್ಪ ಕೆಲಸನೂ ಇತ್ತು, ಎಲ್ಲ ತೋರಿಸ್ತೀನಂತ ಹೋಗ್ತಾ ಬರ್ರಿ. ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ಊರಿಗೆ ಹೋಗ್ತೀವಿ. ಈಗ ಹೊಂಟೀವಿ ನಾಷ್ಟಾಕ್ಕೆ, ನಾಷ್ಟ ಮಾಡಿ ಮತ್ತು ಮುಂದೆ ಹೋಗ್ತೀವಿ. ಇಲ್ಲೇ ಬಂದೀವಿ ನೋಡ್ರಿ ನಾಷ್ಟ ಮಾಡಲಿಕ್ಕೆ. ನಾಷ್ಟ ಮಾಡಿ ಹೋಗ್ತೀವಿ ಈಗ. ದೋಸೆ ಆರ್ಡ್ರ್ ಮಾಡ್ಯಾರ, ಮತ್ತು ಅವಲಕ್ಕಿ, ಇಡ್ಲಿ ವಡ ತಿಂದು ಆಮೇಲೆ ಹುಬ್ಳಿಗೆ ಹೋಗ್ತೀವಿ. ಕಾರವಾರ ಸಮೀಪ ಬಂದೀವಿ, ಚಾ ಕುಡೋಣ ಅಂತಂದ್ರೆ ಚಾ ಕುಡ್ಲಿಕ್ಕೆ ಹೊಂಟೇವಿ. ಮತ್ತು ಇಲ್ಲಿಂದ ಕಾರವಾರಕ್ಕೆ ಹೋಗ್ತೀವಿ ಅಂತ ನೋಡ್ರಿ. ಕಾರವಾರ ಕಾರವಾರಕ್ಕೆ ಹೊಂಟೇವಿ. ಬೀಚ್ ಬಂತು ನೋಡು, ಮಸ್ತ್ ಐತ್ ಬೀಚ್.
ಊಟಕ್ಕೆ ಇದ ಬೀಚ್ ನೋಡವನಿಂದ.
ಸಾಯಂಕಾಲ ಇಲ್ಲೇ ಬರೋಣ ಅಂತ.
ಸಾಯಂಕಾಲ ಇಲ್ಲೇ ಬರೋದು ಬಂದಾಗೈತೆ.
ಓ, ಈ ಕಡೆ ಬಿದ್ದಿತ್ತಲ್ಲ ಇದೆ.
ಹ್ಞೂ, ಬಾಕಲಿಂತ್ರ ಬರೋದು ಅದು.
ಸ್ವಲ್ಪ ಮಂದಿ ಬಿದ್ದಾರನಪ್ಪ.
ಒಂದು ಲಾರಿ ಬಿದ್ದಿತ್ತಲ್ಲ, ಮತ್ತು ಡೆಮೊಲೇಷನ್ ಮಾಡಕತ್ತಾರ, ಮತ್ತೆ ಹೊಸದು ಕಟ್ಬೇಕಲ್ಲ ಈಗ.
ಲಾರಿ ಬಿದ್ದಿತ್ತು.
ಗೌರ್ಮೆಂಟ್ ಅವ್ರಿಗೆ ನುಕ್ಸಾನ್ ಐತಿಲ್ಲ.
ರೀ ತಂದೆ ಮಗ ಸೇರಿ ಚಾ ಮಾಡ್ಲಿಕತ್ತಾರ. ಬಿಸಿ ಬಿಸಿ ಚಾ ಕೊಡ್ತಾರೆ ಈಗ ಮಾಡಿ. ಈಗ ರೂಮಿಗೆ ಬಂದೀವಿ, ಫ್ರೆಶ್ ಅಪ್ ಆಗಿ ಬೀಚ್ ಕಡೆ ಹೋಗ್ತೀವಿ. ಏನು ಮಾಡ್ತೀವಿ ಏನೆಲ್ಲ ತೋರಿಸ್ತೀನಂತ, ಹೋಗೋಣಂತ ಬರ್ರಿ.
ಬಂತು.
ಫ್ರೆಶ್ ಅಪ್ ಆದ್ವಿ, ಈಗ ಬೀಚ್ ಕಡೆ ಹೊಂಟೀವಿ. ಬೀಚ್ ಫ್ರಂಟ್ ವ್ಯೂ ಇದು.
ಬಿಡವಲ್ಲು, ಇವ್ರಿಗೆ ಬೆನ್ನ ಹತ್ಬಿಡ್ತಾವ ನೋಡ್ರಿ. ಹೆಂಗ್ ಬೆನ್ನ ಹತ್ತಾವ ಸೊಳ್ಳಿ. ಸೊಳ್ಳಿ ಭಾಳ ಅವ ಇಲ್ಲಿ. ಬೀಚ್ಗೆ ಹೋಗಿ ಬಂದ್ವಿ, ಈಗ ರೆಸ್ಟ್ ಮಾಡ್ತೀವಿ, ಮತ್ತು ಬೆಳಗ್ಗೆ ಹೋಗ್ತೀವಿ. ಎಲ್ಲರಿಗೂ ಗುಡ್ ನೈಟ್. ಹೋಟೆಲ್ನವರೇ ಪ್ರೊವೈಡ್ ಮಾಡಿದ್ರು ಟಿಫಿನ್ ಮಾಡಿಕೊಂಡು ರೂಮಿಗೆ ಹೊಂಟೀವಿ. ರೂಮಿಂದ ಮತ್ತು ಬೀಚ್ಗೆ ಹೋಗ್ತೀವಿ. ಟೈಮ್ ಪಾಸ್ ಮಾಡ್ಕೊಂತ ಇಲ್ಲೊಂದು ಮನೆ ಕಟ್ಲಿಕತ್ತಾರ. ಇಲ್ಲಿ ನನ್ನ ಮಗ ಮನಿ ಮಾಡ್ಯಾನ ನೋಡ್ರಿ. ಬೆಳಗ್ಗೆ ಬೀಚ್ ಹೋದ್ವಿ, ಸುಸ್ತಾಯ್ತ. ಮಧ್ಯಾಹ್ನ ಊಟ ಮಾಡಿ ಬಂದು ಮಲ್ಕೊಂಡ್ಬಿಟ್ವಿ, ವಿಡಿಯೋ ಮಾಡ್ಲಿಕ್ಕಾಗಲಿಲ್ಲ. ನಾಳೆ ವಾಪಸ್ ಊರಿಗೆ ಹೊಂಟೀವಿ. ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಎಲ್ಲರಿಗೂ ಗುಡ್ ನೈಟ್. ರೂಮ್ ಚೆಕ್ಔಟ್ ಮಾಡಿ ಹೊಂಟೀವಿ. ಬೆಳಗ್ಗೆ ಏಳು ಗಂಟೆ ಆಗಿದೆ ಈಗ. ಬಾಯ್. ಈಗ ಹೊಂಟೀವಿ ನಾಷ್ಟಾಕ್ಕ ಯಲ್ಲಾಪುರಿಗೆ.
ಯಲ್ಲಾಪುರಿಗೆ.
ವಾಪಸ್ ನಮ್ಮ ಊರಿಗೆ ಬಂದ್ವಿ ಸೇಫಾಗಿ. ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಂತ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.